ಗೌರಿಬಿದನೂರು ನಗರದ ಶಾಸಕರ ಗೃಹ ಕಚೇರಿಯಲ್ಲಿ ನಗರದ ಆರ್ಯವೈಶ್ಯ ಸಮುದಾಯದ ಮುಖಂಡರು ಸ್ವಯಂ ಪ್ರೇರಿತರಾಗಿ ಕಾಂಗ್ರೆಸ್ ತೊರೆದು ಶಾಸಕರ ಸಮ್ಮುಖದಲ್ಲಿ ಶಾಸಕರ ಬಣಕ್ಕೆ ಸೇರ್ಪಡೆಗೊಂಡರು. ಅವರನ್ನು ಸ್ವಾಗತಿಸಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿ ಗೌಡ ಅವರು, ನಗರದ ಆರ್ಯವೈಶ್ಯ ಸಮುದಾಯದ ಮುಖಂಡರು ಸೇರ್ಪಡೆಗೆ ಅಡ್ಡಿ ಮಾಡಿದರೂ ಬದಿಗೊತ್ತಿ ನಮ್ಮ ಸೇವಾ ಕಾರ್ಯಕ್ರಮಗಳನ್ನು ಮೆಚ್ಚಿ ನಮ್ಮ ಬಣಕ್ಕೆ ಸೇರ್ಪಡೆಯಾಗುತ್ತಿರುವುದು ಆನೆ ಬಲ ಬಂದಂತಾಗಿದೆ ಎಂದರು.
ಆದ್ರೆ ಅವ್ರನ್ನ ನಾನು ಹೇಳ್ತೀನಲ್ಲ, ದಾರಿ ತೋರಿಸೋ ಕೆಲಸ ಮಾಡ್ತಾರೆ, ಅದೇ ಬೇಜಾರು ನನಗೆ. ಅವ್ರಿಗೆ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ, ಎಲ್ಲಿದು ಎತ್ತಿನ ಹೊಳೆ ನೀರನ್ನ ಅಲ್ಲಿ ತುಂಬಿಸೋವರೆಗೂ ಕೂಡ ಟೌನ್ಗೆ ಒಂದು ಹನಿ ನೀರು ತಗೊಂಡೋಗಲ್ಲ, ಕನೆಕ್ಷನ್ನೇ ಕೊಡ್ಸಲ್ಲ, ಪೈಪ್ ಲೈನ್ ಮಾಡ್ತೀವಿ, ಕನೆಕ್ಷನ್ ಎತ್ತಿನ ಹೊಳೆ ಬಂದ್ಮೇಲೆ ಕನೆಕ್ಷನ್ ಕೊಡ್ತೀವಿ ಅಂತ ಹೇಳಿದ್ದೀನಿ. ಆದ್ರೂ ಕೂಡ ಅವ್ರಿಗೆ ದಾರಿ ತಪ್ಪಿಸುವಂತ ಕೆಲಸ. ಯಾರಿಗೆ ಆಗ್ಲಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ರಾಜಕಾರಣ ಮಾಡಿದಂಥ ನುರಿತ ರಾಜಕಾರಣಿಗಳಿರ್ಬೋದು, ಲೀಡರ್ಗಳಿರ್ಬೋದು, ಯಾರೇ ಆಗ್ಲಿ ಜನಕ್ಕೆ ಒಳ್ಳೇದಾಗೋದು ಬಯಸ್ಬೇಕು, ತನ್ನ ಸ್ವಾರ್ಥನೇ ನೋಡೋದಲ್ಲ. ಹಿಂದೆ ಏನು ಹೇಳ ಜನ ಮಾಡಿದರೆ ಸೋಲು ಗೆಲುವು ಇದ್ದೇ ಇರ್ತದೆ, ಹಿಂದೆ ಮಾಡಿದ್ದು ನೆನ್ಕೋಬೇಕು. ಇಷ್ಟೆಲ್ಲ ಮಾಡಿದರೆ ಜನಕ್ಕೆ ಒಳ್ಳೇದಾಗೋದಕ್ಕೆ ನಾನು ಸಹಕಾರ ಕೊಡೋಣ, ಕ್ಷೇತ್ರಕ್ಕೆ ಒಳ್ಳೇದಾಗೋದಕ್ಕೆ ನಾನು ಸಹಕಾರ ಕೊಡೋಣ ಅನ್ನೋ ಭಾವನೆಯನ್ನ ರಾಜಕಾರಣಿಗಳು ಇಟ್ಕೋಬೇಕು. ಸೋಲೋದು ಗೆಲ್ಲೋದು ಬೇರೆ.
ಮಾಜಿ ಶಾಸಕ ಎಚ್ ಎನ್ ಶಿವಶಂಕರ ರೆಡ್ಡಿ ಅವರಿಗೆ ಸರ್ಕಾರ ಡಾಕ್ಟರ್ ಎಚ್ ಎನ್ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಕ್ಷೇತ್ರದಲ್ಲಿ ಗೊಂದಲ ಸೃಷ್ಟಿಸುತ್ತಿದ್ದಾರೆ. ಅದನ್ನು ಖಂಡಿಸುತ್ತೇನೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರ ಬಳಿಯೂ ಈಗಾಗಲೇ ಚರ್ಚಿಸಿದ್ದೇನೆ. ಜನ ದೇಶಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವುದು ಸರಿಯಲ್ಲ, ಇದರಿಂದ ಅಭಿವೃದ್ಧಿಗೆ ಅಡ್ಡಿಪಡಿಸುವಂತಾಗುತ್ತದೆ ಎಂದರು. ಐದು ಬಾರಿ ಶಾಸಕರಾಗಿರುವವರು ಹಿಂಬಾಲಿನಿಂದ ರಾಜಕಾರಣ ಮಾಡುವುದು ಸರಿಯಲ್ಲ. ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಅಡ್ಡಿಪಡಿಸುವ ರಾಜಕಾರಣ ಮಾಡುವ ಉದ್ದೇಶ ಇಟ್ಟುಕೊಂಡಿದ್ದು, ಅದನ್ನು ನಾನು ಚಾಲೆಂಜ್ ಆಗಿ ಸ್ವೀಕರಿಸಿ ತಾಲೂಕನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿ ತೋರಿಸುತ್ತೇನೆ ಎಂದು ಸವಾಲು ಹಾಕಿದರು. R Manjunath, C T V news, Gauribidanur.